ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಕೆ ಪ್ರಕಾಶ್ ಭಟ್. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲಪಕ್ಷ, ತ್ರಯೋದಶಿ, ಧನಿಷ್ಠಾ ನಕ್ಷತ್ರ, ದಿನಾಂಕ 16/9/2024 ಸೋಮವಾರ. ಇಂದು ಈದ್ ಮಿಲಾದ್. ಬ್ಯಾಂಕ್ ಹಾಗೂ ಸರ್ಕಾರಿ ಕಚೇರಿಗೆ ರಜೆ. ಮುಖ್ಯಾಂಶಗಳು. ಡಾಕ್ಟರ್ ಸುಬ್ರಹ್ಮಣ್ಯನ್ ಸ್ವಾಮಿ ಹುಟ್ಟುಹಬ್ಬ ಆಚರಣೆ. ಸುದ್ದಿಯ ವಿವರ. ವಿರಾಟ ಹಿಂದೂಸ್ತಾನ್ ಸಂಗಮ್ನ ಅಧ್ಯಕ್ಷ ಡಾಕ್ಟರ್ ಸುಬ್ರಹ್ಮಣ್ಯ ಸ್ವಾಮಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಪಟ್ಟಣದ ಶ್ರೀ ಅಭಿನವ ವಿದ್ಯಾತೀರ್ಥ ಕಲ್ಯಾಣ ಮಂಟಪದಲ್ಲಿ ವಿಎಚ್ಎಸ್ ಕಾರ್ಯಕರ್ತರು ಭಾನುವಾರ ಅಭಿನಂದಿಸಿದರು. ಡಾಕ್ಟರ್ ಸ್ವಾಮಿ ಹುಟ್ಟುಹಬ್ಬದ ಅಂಗವಾಗಿ ವಿಎಚ್ಎಸ್ ಕಾರ್ಯಕರ್ತರ 2 ದಿನದ ಸಮಾವೇಶವನ್ನು ಇಲ್ಲಿ ಆಯೋಜಿಸಲಾಗಿತ್ತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಸುಬ್ರಹ್ಮಣ್ಯನ್ ಸ್ವಾಮಿ, ನಾವು ಭಾರತೀಯರು ಎಂಬ ಭಾವನೆ ಪ್ರತಿಯೊಬ್ಬ ಭಾರತೀಯರ ಮನದ ಆಳದಲ್ಲಿ ಇರಬೇಕು. ಭಾರತದ ಪುರಾತನ ಸಂಸ್ಕೃತಿ ದೇಶದ ಪ್ರಮುಖ ಅಸ್ಮಿತೆ. ಸಂವಿಧಾನದ ಕಾನೂನುಗಳನ್ನು ಎಲ್ಲರೂ ಗೌರವಿಸಬೇಕು ಎಂದರು. ಡಾಕ್ಟರ್ ಸ್ವಾಮಿ ಹುಟ್ಟುಹಬ್ಬದ ಅಂಗವಾಗಿ ಶಾರದಾ ಪೀಠದ ಯಾಗಶಾಲೆಯಲ್ಲಿ ಭಾನುವಾರ ವಿಎಚ್ಎಸ್ ವತಿಯಿಂದ ಬೆಳಿಗ್ಗೆ ಚಂಡಿಕಾ ಹಾಗೂ ರುದ್ರಹೋಮವನ್ನು ಆಯೋಜಿಸಲಾಗಿತ್ತು. ಪೂರ್ಣಾಹುತಿಯಲ್ಲಿ ಡಾಕ್ಟರ್ ಸ್ವಾಮಿ ಭಾಗಿಯಾಗಿದ್ದರು. ನರಸಿಂಹವನಕ್ಕೆ ತೆರಳಿದ ಸ್ವಾಮಿ ಉಭಯ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಸ್ವಾಮೀಜಿ ಹಾಗೂ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳ ಆಶೀರ್ವಾದ ಪಡೆದರು. ವಿಶ್ವ ಹಿಂದೂ ಪರಿಷತ್ ಧರ್ಮದ ರಕ್ಷಣೆ ಮತ್ತು ಜಾಗೃತಿ ಮೂಡಿಸುವುದಕ್ಕಾಗಿ ಹೊರತು ಅನ್ಯಮತೀಯರ ವಿರೋಧಕ್ಕಲ್ಲ ಎಂದು ವಿಎಚ್ಪಿ ಪ್ರಮುಖ ಸೂರ್ಯನಾರಾಯಣ್ ಹೇಳಿದರು. ಕಿಗ್ಗಾದಲ್ಲಿ ಶನಿವಾರ ಏರ್ಪಡಿಸಿದ್ದ ಜಾರುಗಂಬ ಸ್ಪರ್ಧಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆಸಿ ನಟರಾಜರಾವ್ ವಹಿಸಿದ್ದರು. ದಿವೀರ್ ಮಲ್ನಾಡು, ಸುರೇಶ್ ಕುಮಾರ್, ಅಜಿತ್ ಕುಲಾಲ್, ಪ್ರಸಾದ್ ದೋಣೂರು, ಶೃಂಗೇರಿ ಸುಬ್ಬಣ್ಣ, ಸುಬ್ರಹ್ಮಣ್ಯ ಆಚಾರ್ಯ ಇದ್ದರು. ನಿವೃತ್ತ ಶಿಕ್ಷಕ ಕಿಗ್ಗಾ ಸುಬ್ಬಣ್ಣ ಮತ್ತು ಕೆರೆದಂಡೆ ರಾಜಶೇಖರ್ರನ್ನು ಸನ್ಮಾನಿಸಲಾಯಿತು. ಭಕ್ತಿಗೀತೆ ಸ್ಪರ್ಧೆಯಲ್ಲಿ ಸುಷ್ಮಾ ಪ್ರಶಾಂತ್ ಪ್ರಥಮ, ಕುಸುಮಾ ಮಂಜುನಾಥ್ ದ್ವಿತೀಯ ಸ್ಥಾನ ಹಾಗೂ ಜಾರುಕಂಬ ಸ್ಪರ್ಧೆಯಲ್ಲಿ ಸತೀಶ್ ಹುಲ್ಗರಡಿ ವಿಜೇತರಾದರು. ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿ ರಮೇಶ್ ಆರ್ ಭಟ್ ಚಿಕ್ಕಮಗಳೂರಿನಲ್ಲಿ ಏರ್ಪಡಿಸಿದ್ದ ಪದವಿ ಪೂರ್ವ ಕಾಲೇಜಿನ ಕ್ರೀಡಾಕೂಟದಲ್ಲಿ ಚೆಸ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಸರಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯರು ಚಿಕ್ಕಮಗಳೂರಿನಲ್ಲಿ ಏರ್ಪಡಿಸಿದ್ದ ಪದವಿ ಪೂರ್ವ ಕಾಲೇಜಿನ ಕ್ರೀಡಾಕೂಟದ ಶಟಲ್ ಬ್ಯಾಡ್ಮಿಂಟನ್ನಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಪಲ್ಲವಿ, ಪೂಜಾ, ಶಿವಾನಿ ಇದ್ದಾರೆ.
ಧರೆಕೊಪ್ಪ ಗ್ರಾಮ ಪಂಚಾಯಿತಿಯ ಚಿಕ್ಕನಕುಡಿಗಿ ಗಣೇಶಯ್ಯ 80 ವರ್ಷ ಶನಿವಾರ ನಿಧನರಾದರು. ಇವರಿಗೆ ಪತ್ನಿ, ಇಬ್ಬರು ಪುತ್ರರು ಹಾಗೂ ಇಬ್ಬರು ಪುತ್ರಿಯರು ಇದ್ದಾರೆ. ಧರೆಕೊಪ್ಪ ಗ್ರಾಮ ಪಂಚಾಯಿತಿಯ ಚಿಕ್ಕನಕುಡಿಗಿ ಸಾವಿತ್ರಮ್ಮ ಅನಂತಯ್ಯ 81 ವರ್ಷ ಶನಿವಾರ ನಿಧನರಾದರು. ಇಂದಿನ ಕಾರ್ಯಕ್ರಮ: ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅಮೃತ ಮಹೋತ್ಸವ ಕಾರ್ಯಕ್ರಮ ಹಾಗೂ ನೂತನ ಕಟ್ಟಡದ ಉದ್ಘಾಟನೆ. ಡಾಕ್ಟರ್ ವಿಆರ್ ಗೌರಿಶಂಕರ್ ಅಮೃತ ಮಹೋತ್ಸವ ಸಭಾಂಗಣದ ಉದ್ಘಾಟನೆ. ಶಾಸಕ ಟಿಡಿ ರಾಜೇಗೌಡ ವಾಣಿಜ್ಯ ಮಳಿಗೆ ಉದ್ಘಾಟನೆ. ತಿಪಟೂರು ಕ್ಷೇತ್ರ ಶಾಸಕ ಷಡಕ್ಷರಿ ಅಮೃತ ಮಹೋತ್ಸವ ಕಾರ್ಯಕ್ರಮ ಉದ್ಘಾಟನೆ. ಶ್ರೀಮಠದ ಆಡಳಿತಾಧಿಕಾರಿ ಬಿಎ ಮುರಳಿ ಅಧ್ಯಕ್ಷತೆ. ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಎಎಸ್ ನಯನ. ಸ್ಥಳ ಆದಿಚುಂಚನಗಿರಿ ಸಮುದಾಯ ಭವನ. ಸಮಯ ಬೆಳಗ್ಗೆ 11. ಇಂದಿನ ಚಿಂತನ: ಜೀವಿಯು ತನ್ನ ಬಂಧನವನ್ನು ಗುರುತಿಸಿ ಜಾಗೃತವಾಗಿ ತನ್ನ ಸ್ವರೂಪವನ್ನು ವ್ಯಕ್ತಪಡಿಸುವ ಪ್ರಯತ್ನವೇ ಜೀವನ. ಸ್ವಾಮಿ ವಿವೇಕಾನಂದ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ತಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸಪ್ ಮಾಡಬಹುದು. ವಂದನೆಗಳು.